ಇದಕ್ಕೊಂದು ಪೂರ್ಣವಾದಂತ ಒಂದು ಪರಿಹಾರವನ್ನು ಕಂಡುಕೊಳ್ಳತನ ಈ ಸತ್ಯಾಗ್ರಹವನ್ನ ನಾವು ನಿರಂತರವಾಗಿ ಮಾಡ್ಬೇಕು. ಯಾಕಂದ್ರೆ ಬರೇ ಒಂದ್ ವರ್ಷ ಆದ ತಕ್ಷಣ ಆ ಕಪಾಟ್ ಕೇಳ್ರಿ ಈ ಕಪಾಟ್ ಕೇಳ್ರಿ ಅಂತ ಕಿತ್ಕೊಂಡು ಎಲ್ಲಿ ಹೋಗ್ಬೇಕು? ಬಡವರು ಬಗ್ರು ಜೀವನ ಮಾಡೋದ್ ಹೆಂಗ? ಈಗ ಅದ ಅದೇ ರೀತಿ ಎಲ್ಲ ಅವ್ರು ಅವ್ರಿಗೆ ಹಂಗ ಕೇಳಲೇಬೇಕಂದ್ರೆ ನಮ್ಗೊಂದು ಅದಕ್ಕೆ ಪರಿಹಾರ ಅಂತ ವ್ಯವಸ್ಥೆ ಮಾಡಿಕೊಡ್ಬೇಕು. ಸರ್ಕಾರಿ ಜಾಗ
ನಾವು ಮುನ್ನೂರು ಮಂದಿ ಇದೀವಿ. ಮುನ್ನೂರು ಮಂದಿ ಒಳಗ ನೂರ ಎಂಬತ್ತು ಮಂದಿ ಹತ್ತು ಸಾವಿರ ರೂಪಾಯಿ, ಇಪ್ಪತ್ತು ಸಾವಿರ ರೂಪಾಯಿ, ಐವತ್ತು ಸಾವಿರ ರೂಪಾಯಿ ಲೋನ್ ತಗೊಂಡಿವಿ ಅದ್ರಾಗ ನಾವು ಪಿ ಎಂ ಸ್ವನಿಧಿ ಒಳಗ. ಆಮೇಲೆ ಅವರ ಪಟ್ಟಣ ಪಂಚಾಯತಿಯವರು ನಮ್ಗೆ ಅರ್ಜಿ ಹಾಕಿ ನಮ್ಗೆ ಅದು ಲೋನ್ ಕೊಡ್ಸಿದ್ದೈತಿ. ಈ ರೀತಿ ಮಾಡ್ಬಿಟ್ರ ಈಗ ಲೋನ್ ಕಟ್ಟೋದ್ ಹೆಂಗ ನಾವು? ಈಗ ನಮ್ ತಿಳಿಸ್ರಿ.
ಯಾಕಂದ್ರೆ ಇಲ್ಲಿ ಇದು ಯಾವುದಾದ್ರ ಅಂಬೇಡ್ಕರ್ ಸರ್ಕಲ್ ಅಂತ ಹಿಡಿದು ತಹಸೀಲ್ ಆಫೀಸ್ವರೆಗೂ ಇರುವಂಥ ಎಲ್ಲ ಇವು ಜಾಗಗಳಿರುವಲ್ಲ ಸರ್ಕಾರಿ ಜಾಗಗಳದು ಇರುವಂಥ ಕಂಪೌಂಡ್ಗಳನ್ನು ತೆಗೆದು ಅವ್ರು ಸ್ವಲ್ಪ ಬೀದಿ ಬದಿ ವ್ಯಾಪಾರಸ್ಥರಿಗೆ ಅನುಕೂಲ ಮಾಡಿಕೊಟ್ರೆ ಅವ್ರ ಉಪಜೀವನಕ್ಕೆ ದಾರಿ ಆಗುತ್ತೆ ಅಂತೇಳಿ ನಿಮ್ಮೆಲ್ಲರ ಪರವಾಗಿ ನಾವು ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿ ಹತ್ರ ಮನವಿ ಮಾಡ್ಕೊಳ್ತೀವಿ. ನಾವು ಯಾವುದೇ ಪಕ್ಷದ ವಿರುದ್ಧ, ಯಾವುದೇ ಅಧಿಕಾರಿಗಳ ವಿರುದ್ಧ ನಮ್ಮ ಹೋರಾಟವಲ್ಲ, ನಮ್ಮ ಉಪಜೀವನಕ್ಕಾಗಿ ನೀವು ಅನುಕೂಲ ಮಾಡಿಕೊಡ್ರಿ ಅಂತೇಳಿ ನಾವು ಬೀದಿ ಬದಿ ವ್ಯಾಪಾರಸ್ಥರ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ನಾನು ಅವ್ರ ಉಪಜೀವನಕ್ಕೆ ನೀವು ಲೈಸೆನ್ಸ್ ಕೊಟ್ರಿ, ಲೈಸೆನ್ಸ್ ಕೊಟ್ಟು ಅವ್ರ ಉಪಜೀವನಕ್ಕೆ ದಾರಿ ಐತಿ, ಅವ್ರಿಗೆ ಅನುಕೂಲ ಮಾಡಿಕೊಡ್ರಿ. ಬೇರೆ ದೃಷ್ಟಿಯಿಂದ ನಿಮ್ಮ ವಿರುದ್ಧ ನಮ್ದು ಯಾವುದೇ ಹೋರಾಟ ಇಲ್ಲ. ನೀವು ಯಾವುದೇ ರೀತಿಯಿಂದ ಇದ್ರೂ ನಾವು ಸಹಿತ ಬೀದಿ ಬದಿ ವ್ಯಾಪಾರಸ್ಥರು ಆಯ್ತು, ನೀವು ವ್ಯಾಪಾರ ಸಂಘ ಆಯ್ತು, ನೀವು ಕೈಗೊಳ್ಳುವಂಥ ಯಾವುದೇ ನೀವು ಬಾಡಿಗೆ ಮಾಡಿಕೊಟ್ಟು ಅವ್ರಿಗೆ ಜಾಗ ಕೊಟ್ರಪ್ಪ ಅಂದ್ರೆ ಅವ್ರು ಬರ್ಸಕ್ಕೆ ಸಹಿತ ರೆಡಿ ಅದಾರ. ಅದಕ್ಕೆ ತಾವು ಈ ಇದಕ್ಕೆ ಏನಪ್ಪ ಅಂದ್ರೆ ಅನುಕೂಲ ಮಾಡ್ಕೊಟ್ಟು.
ವ್ಯವಸ್ಥೆ ಮಾಡಿಕೊಡ್ಬೇಕು. ತಾಲೂಕು ಪಟ್ಟಣ ಪಂಚಾಯತಿ ಅಧಿಕಾರಿಗಳು ಕಾನೂನು ತೆರೆದಾರ, ಆ ಕಾನೂನು ವಿರುದ್ಧ ನೀವು ಇದು ತಮಗೆ ಶೋಭೆ ತರಲ್ಲ. ಯಾಕಂದ್ರ ಸಣ್ಣ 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 ಪುಟ್ಟ ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡ್ತಾರೆ. ಇವತ್ತು ಅವರೇ ನೀವು ಬೀದಿಗೆ ತಳ್ಳಿ ಬಿಟ್ರ, ಅದು ಅಂಗಡಿ ಎಲ್ಲ ತೆಗೆದ್ಬಿಟ್ರ ಅವ್ರ ಜೀವನ ಹ್ಯಾಕ್ ಸಾಗಿಸೋದು? ಅವ್ರಿಗೆ ಪರ್ಯಾಯವಾಗಿ ಒಂದು ಒಂದು ರಚನೆ ಮಾಡ ಸಂಘ ಒಂದು ಟೀಮ್ ರಚನೆ ಮಾಡ್ಬೇಕು. ಅವ್ರಿಗೆ ಅದೊಂದೊಂದು ವ್ಯವಸ್ಥೆ ಮಾಡಿ ಕೊಡ್ಬೇಕು. ಅಲ್ಲಿ ಏನ್ ಕಂಪೌಂಡ್ ಹೊಡೆದು ಅವ್ರಿಗೆ ಒಂದು ಐದು ಫೂಟ್ ಅನುಕೂಲ ಮಾಡಿ ಕೊಡ್ಬೇಕು. ಅಲ್ಲಿ ಅಲ್ಲಿ ಮಾಡಿ ಕೊಟ್ಟಾಗ ಮುಂದೆ ನೀವು ಒಂದು ಎಲ್ಲ ಪಟ್ಟಣ ಸದಸ್ಯರು, ಅಧ್ಯಕ್ಷರು ಕೂಡಿ, ಮಾನ್ಯ ಸಚಿವರು ಕೂಡಿ, ಶಾಸಕ.
ನಾವು ಮಾಡೋದ್ ಹೆಂಗ? ಮತ್ತು ನಾವು ಚೀಫ್ ಆಫೀಸರ್ ಕೂಡ ಮನವಿ ಮಾಡ್ತೀನಿ. ಯಾಕಂದ್ರೆ ಮಾರ್ಕೆಟ್ ಇರೋದೇ ಸ್ವಲ್ಪ ನಮ್ದು ಯಲಬುರ್ಗದ್ದು, ಎಲ್ಲರೂ ಹೋಗಿ ಊರಲ್ಲಿ ಮಾಡ್ಕೊ ಕುಂತ್ರೆ ವ್ಯಾಪಾರ ಆಗಲ್ಲ. ಹಿಂಗಾಗಿ.
ಬಸ್ ಎಲ್ಲಿ ಗಾರಿಯಲ್ಲಿ ಇತ್ತು.
ರೇಟ್ ಐತೆ ನೋಡೋದು ಮಾರ್ಕೆಟ್.